ಕೇಂದ್ರ ಸರ್ಕಾರದ ನೀತಿಗಳನ್ನು ವಿರೋಧಿಸಿ ಕಾರ್ಮಿಕರ ಹಲವು ಬೇಡಿಕೆಗಳ ಈಡೇರಿಕೆಗೆ ಆಗ್ರಹಿಸಿ ಕೇಂದ್ರ ಕಾರ್ಮಿಕ ಸಂಘಟನೆಗಳ ಜಂಟಿ ಸಮಿತಿ ಜನವರಿ ಎಂಟು ಮತ್ತು ಒಂಬತ್ತು ಅಂದ್ರೆ ನಾಳೆ ಹಾಗೂ ನಾಡಿದ್ದು ಭಾರತ್ ಬಂದ್ಗೆ ಕರೆ ನೀಡಿದೆ. ಈ ಹಿನ್ನೆಲೆ ಭಾರತ್ ಬಂದ್ನಿಂದಾಗಿ ರಾಜ್ಯದಲ್ಲೂ ಕೆಲ ಸೇವೆಗಳಲ್ಲಿ ವ್ಯತ್ಯಯವಾಗುವಂತಹ ಸಾಧ್ಯತೆ ಇದೆ. ಎಐಟಿಯುಸಿ, ಸಿಐಟಿಯು, ಎನ್ಟಿಯುಸಿ, ಎಚ್ಎಂಎಸ್ ಸೇರಿದಂತೆ ರಾಷ್ಟ್ರಮಟ್ಟದ ಹನ್ನೊಂದು ಸಂಘಟನೆಗಳು ಈ ಎರಡು ದಿನಗಳ ಕಾಲ ದೇಶವ್ಯಾಪ್ತಿ ಬಂದ್ಗೆ ಕರೆ ನೀಡಿದ್ದು, ರಾಜ್ಯದಲ್ಲಿ ಕೆಲ ಸಂಘಟನೆಗಳು ನೇರವಾಗಿ ಬಂದ್ನಲ್ಲಿ ಭಾಗವಹಿಸ್ತಾ ಇದೆ, ಮತ್ತೆ ಕೆಲವು ಸಂಘಟನೆಗಳು ನೈತಿಕ ಬೆಂಬಲವನ್ನ ಸೂಚಿಸಿದೆ. ಪ್ರಮುಖವಾಗಿ ಕೆಎಸ್ಆರ್ಟಿಸಿ, ಬಿಎಂಟಿಸಿ, ಈಶಾನ್ಯ ವಾಯುವ್ಯ ಸಾರಿಗೆ ನಿಗಮದ ಕಾರ್ಮಿಕ ಸಂಘಟನೆಗಳು, ಅಂಗನವಾಡಿ, ಬಿಸಿಯೂಟ, ಆಶಾ ಕಾರ್ಯಕರ್ತರ ಸಂಘಟನೆಗಳು, ಆಟೋ ಚಾಲಕರ ಸಂಘಟನೆಗಳು ಬಂದ್ಗೆ ಬೆಂಬಲ ವ್ಯಕ್ತಪಡಿಸಿದೆ. ಅಖಿಲ Karnataka Federation of Petroleum, Federation of Karnataka State Lorry Owners and Agent Association, Ola, Taxi for Sure, Uber ಚಾಲಕರ ಮತ್ತು ಮಾಲೀಕರ ಸಂಘ, ಬೆಂಗಳೂರು ಪ್ರವಾಸಿ ವಾಹನ ಮಾಲೀಕರ ಸಂಘ ನೈತಿಕ ಬೆಂಬಲವನ್ನ ಸೂಚಿಸಿದೆ. ಇನ್ನು ಹಾಲು, ತರಕಾರಿ, ಔಷಧಿ, ಆಸ್ಪತ್ರೆ, ಪೆಟ್ರೋಲ್ ಬಂಕ್ ಸೇರಿದಂತೆ ಅಗತ್ಯ ಸೇವೆಗಳಿಗೆ ಬಂದ್ನಿಂದ ವಿನಾಯಿತಿ ನೀಡಿದ್ದು, ಈ ಸೇವೆಗಳು ಎಂದಿನಂತೆ ಮುಂದುವರಿಯುತ್ತೆ. ಆಟೋ, ಬಸ್ ಸೇವೆಯಲ್ಲಿ ಕೊಂಚ ವ್ಯತ್ಯಯವಾಗುವ ಸಾಧ್ಯತೆ ಇದೆ. ಇನ್ನು ಶಾಲಾ ಕಾಲೇಜುಗಳಿಗೆ ಬಸ್ಸಿನ ಒಂದು ಪರಿಸ್ಥಿತಿಯನ್ನ ನೋಡಿಕೊಂಡು ಮುಂದಿನ ಕ್ರಮವನ್ನ ಕೈಗೊಳ್ಳಲು ನಿರ್ಧರಿಸಲಾಗಿದೆ. ಎಸ್, ಈ ಬಗ್ಗೆ ಮಾತನಾಡೋದಕ್ಕೆ ಸಿಐಟಿಯು ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಸುನಿಲ್ ಕುಮಾರ್ ಬಜಾಲ್ ಅವರು ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ನಮಸ್ಕಾರ ಸರ್.
ನಮಸ್ತೆ. ನಮಸ್ತೆ.
ಎಸ್, ಕೇಂದ್ರ ಸರ್ಕಾರದ ಒಂದು ನೀತಿಗಳನ್ನ ವಿರೋಧಿಸಿ ಹಾಗೆ ಕಾರ್ಮಿಕರ ಹಲವು ಬೇಡಿಕೆಗಳ ಈಡೇರಿಕೆಗೆ ಆಗ್ರಹಿಸಿ ಎಂಟು ಒಂಬತ್ತು ಅಂದ್ರೆ ನಾಳೆ ಹಾಗೂ ನಾಡಿದ್ದು ಭಾರತ್ ಬಂದ್ಗೆ ಕರೆಯನ್ನ ನೀಡಿದೆ ಕಾರ್ಮಿಕ ಸಂಘಟನೆಗಳು. ಈ ಬಗ್ಗೆ ಏನ್ ಹೇಳ್ತೀರಾ?
ನೋಡಿ, ಇದು ಇಡೀ ದೇಶಾದ್ಯಂತ ಅಖಿಲ ಭಾರತ ಮಹಾ ಮುಷ್ಕರ ನಾಳೆ ಮತ್ತು ನಾಡಿದ್ದು ನಡೀತಾ ಇದೆ. ಎಲ್ಲಾ ವಿಭಾಗದ ಕಾರ್ಮಿಕರು ಈ ಒಂದು ಮುಷ್ಕರದಲ್ಲಿ ಪಾಲ್ಗೊಳ್ಳಿದ್ದಾರೆ. ಮತ್ತೆ ಇದರಲ್ಲಿ ಎಲ್ಲಾ ಸೈದ್ಧಾಂತಿಕ ಭಿನ್ನತೆಗಳನ್ನ ಬದಿಗಿಟ್ಟು ಕೇಂದ್ರ ಕಾರ್ಮಿಕ ಸಂಘಟನೆಗಳು ಮತ್ತೆ ಮಧ್ಯಮ ವರ್ಗದ ನೌಕರರ ಸಂಘಟನೆಗಳು ಒಟ್ಟು ಸೇರಿ ಈ ಮಹಾ ಮುಷ್ಕರ ನಡೆಸ್ತಾ ಇದೆ.
ಇಲ್ಲಿ ಮುಖ್ಯವಾಗಿ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿಯೂ ಕೂಡ ಎಲ್ಲಾ ವಿಭಾಗದ ಕಾರ್ಮಿಕರು ಈಗ ಸಂಘಟಿತರಾಗಿ ನಾಳಿನ ಮುಷ್ಕರದಲ್ಲಿ ತಯಾರಿಯಲ್ಲಿದ್ದಾರೆ. ಮುಷ್ಕರ ಯಶಸ್ವಿ ಆಗುತ್ತೆ. ಬಹಳ ಮುಖ್ಯವಾಗಿ ಸಾರಿಗೆ ರಂಗ, ಇವತ್ತು ಇಡೀ ದೇಶದ ಸಾರಿಗೆ ರಂಗವನ್ನ ಕಾರ್ಪೊರೇಟ್ ವಲಯಕ್ಕೆ ಕೊಡ್ತಕ್ಕಂತ ಒಂದು ತೀರ್ಮಾನ ಏನಿದೆ ಕೇಂದ್ರ ಸರ್ಕಾರದ್ದು, ಅದನ್ನು ವಿರೋಧಿಸಿ ಇಡೀ ದೇಶದಲ್ಲಿ ಸಾರಿಗೆ ಬಂದಾಗುತ್ತೆ. ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಪ್ರಮುಖವಾಗಿರ್ತಕ್ಕಂಥ ಖಾಸಗಿ ಬಸ್ ಸಂಪೂರ್ಣವಾಗಿ ನಿಲುಗಡೆ ಆಗುತ್ತೆ. ಆಟೋ ರಿಕ್ಷಾ, ಮ್ಯಾಕ್ಸಿ ಕ್ಯಾಬು ಗಾಡಿ, ಇನ್ನಿತರ ಎಲ್ಲಾ ಗಾಡಿಗಳು ಕೂಡ ನಾಳೆ ನಾಳೆ ಸಂಪೂರ್ಣವಾಗಿ ಬಂದ್ ಅನ್ನ ಆಚರಿಸಲಿಕ್ಕಿದೆ. ಇಲ್ಲಿ ಎರಡು ದಿವಸ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಕೂಡ ಎರಡು ದಿವಸ ಮುಷ್ಕರ ಆಗುತ್ತೆ. ಆದ್ರೆ ನಾವಿಲ್ಲಿ ಸಾರಿಗೆ ಬಂದಿಗೆ ನಾಳೆ ಮಾತ್ರನೇ ಇದು ಮಾಡ್ತಾ ಇದ್ದೇವೆ.
ಓಕೆ ಸರ್, ಈಗ ಶಾಲಾ ಕಾಲೇಜ್
ಬಾಕಿ ಮುಷ್ಕರ ಬುಧವಾರನು ಕಂಟಿನ್ಯೂ ಆಗುತ್ತೆ.
ಓಕೆ, ಶಾಲಾ ಕಾಲೇಜುಗಳಿಗೆಲ್ಲ ಎಕ್ಸಾಮ್ ಇದೆ, ಯಾವ ರೀತಿಯಾಗಿ ಈ ಒಂದು ಬೆಂಬಲಕ್ಕೆ ಸೂಚನೆ ಇರಬಹುದು?
ಇಲ್ಲ, ಶಾಲಾ ಕಾಲೇಜಿಗೆ ಆಲ್ರೆಡಿ ಮುಂಚಿತವಾಗಿನೆಲ್ಲ ಕೊಟ್ಟಿದ್ದೇವೆ, ಮೆಸೇಜ್ ಕೊಟ್ಟಿದೆ. ಎಲ್ಲ ಹೆಚ್ಚಿನ ಕಾಲೇಜುಗಳಲ್ಲಿ ಎಕ್ಸಾಮ್ ಗಳನ್ನ ಪೋಸ್ಟ್ಪೋನ್ ಮಾಡಿದ್ದಾರೆ. ಯಾಕಂದ್ರೆ ಇದು ಈ ಮುಷ್ಕರ ನಾಲ್ಕು ತಿಂಗಳ ಮೊದಲೇ ತೀರ್ಮಾನ ಆಗಿ ಪ್ರಚಾರ ಆಗಿದೆ. ಎಲ್ಲ ಶಿಕ್ಷಣ ಇಲಾಖೆಯಲ್ಲೂ ಶಿಕ್ಷಣ ಸಂಸ್ಥೆಗಳಿಗೂ ಮೆಸೇಜ್ ಅನ್ನು ಕೊಟ್ಟಿದ್ದೇವೆ. ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಮಂಗಳೂರಲ್ಲಿ ಅನೇಕ ಶಾಲಾ ಕಾಲೇಜುಗಳಲ್ಲಿ ಎಕ್ಸಾಮ್ ಅನ್ನ ಮುಂದಾಕ್ ಮುಂದಕ್ಕೆ ಹಾಕಿದ್ದಾರೆ. ಅಂದು ಶಾಲಾ ಕಾಲೇಜುಗಳು ಕೂಡ ವಿದ್ಯಾರ್ಥಿಗಳು ನಾಳೆನ ಮುಷ್ಕರದಲ್ಲಿ ಪಾಲ್ಗೊಳ್ಳಿದ್ದಾರೆ, ತರಗತಿ ಬಹಿಷ್ಕಾರವನ್ನು ಮಾಡ್ತಾ ಇದ್ದಾರೆ. ಯುವ ಜನರು ಕೂಡ ಬೀದಿಗಿಳಿದು ಹೋರಾಟವನ್ನು ಮಾಡ್ತಾರೆ, ಯಾಕಂದ್ರೆ ಅವರ ಉದ್ಯೋಗದ ಪ್ರಶ್ನೆ ಇದೆ. ಅದೇ ರೀತಿ ರೈತರು ಕೂಡ ಅವರ ಪ್ರಶ್ನೆಗಳನ್ನು ಮುಂದಿಟ್ಟುಕೊಂಡು ನಾಳೆ ಇಡೀ ದೇಶದಲ್ಲಿ ರೈತರು ಕೂಡ ಈ ಒಂದು ದುಡಿಯುವ ವರ್ಗದ ಹೋರಾಟಕ್ಕೆ ಬೆಂಬಲವನ್ನು ಸೂಚಿಸ್ತಿದ್ದಾರೆ.
ಮುಖ್ಯವಾಗಿ ಯಾವುದೆಲ್ಲ ಸಂಘಟನೆಗಳು ಈ ಒಂದು ಬಂದ್ ನಲ್ಲಿ ಪಾಲ್ಗೊಳ್ತಾ ಇದೆ ಸರ್?
ಮುಖ್ಯವಾಗಿ ಸಿಐಟಿಯು, ಎಐಟಿಯುಸಿ, ಐಎನ್ಟಿಯುಸಿ, ಇಂಟಕ್ ಮತ್ತೆ ಎಚ್‌ಎಂಎಸ್ ಇನ್ನಿತರ ಅನೇಕ ಕೇಂದ್ರ ಕಾರ್ಮಿಕ ಸಂಘಟನೆಗಳಿದೆ. ಮತ್ತೆ ಮುಖ್ಯವಾಗಿ ಬ್ಯಾಂಕ್, ಎಲ್ ಐ ಸಿ, ಸರ್ಕಾರಿ ನೌಕರರು, ರೈಲ್ವೆ, ಅದೇ ರೀತಿ ವಿಮಾನ ಸಿಬ್ಬಂದಿಗಳು, ಹೀಗೆ ಅನೇಕ ರೀತಿಯಾದಂತಹ ಮಧ್ಯಮ ವರ್ಗದ ನೌಕರರು ಕೂಡ ಈ ಒಂದು ಮುಷ್ಕರದಲ್ಲಿ ಪಾಲ್ಗೊಳ್ತಾ ಇದ್ದಾರೆ.
ಓಕೆ, ಮುಷ್ಕರದಲ್ಲಿ ಏನೆಲ್ಲ ಆಗ್ರಹವನ್ನ ಮಾಡ್ತಾ ಇದ್ದೀರಾ ನೀವು?
ಮುಖ್ಯವಾಗಿ ಇಡೀ ದೇಶದಲ್ಲಿ ಎಲ್ಲಾ ವಿಭಾಗದ ಜನ ಅನುಭವಿಸ್ತಕ್ಕಂತಹ ವಿಪರೀತ ಬೆಲೆ ಏರಿಕೆ, ಮತ್ತೆ ಇವತ್ತು ಕಾರ್ಮಿಕರಿಗೆ ಕನಿಷ್ಠ ಕೂಲಿ ಹದಿನೆಂಟು ಸಾವಿರ ಆಗ್ಬೇಕನ್ನುವಂಥದ್ದು, ಅದೇ ರೀತಿ ಕಾರ್ಮಿಕ ಕಾನೂನುಗಳನ್ನು ಇವತ್ತು ತಿದ್ದುಪಡಿ ಮಾಡ್ಲಿಕ್ಕೆ ಹೊರಟಿದ್ದಾರೆ, ಕಾರ್ಪೊರೇಟ್ ಕಂಪನಿಗಳ ಪರವಾಗಿ ತಿದ್ದುಪಡಿ ಮಾಡ್ಲಿಕ್ಕೆ ಹೊರಟಿದ್ದಾರೆ. ಅದೇ ರೀತಿ ಮುಖ್ಯವಾಗಿ ಗುತ್ತಿಗೆ ಕಾರ್ಮಿಕರದು ಅನೇಕ ಸಮಸ್ಯೆಗಳಿದೆ. ಮತ್ತೆ ಇನ್ನೊಂದು ಮೇಜರ್ ಆಗಿ ಸಾರಿಗೆ ರಂಗ, ಯಾಕಂದ್ರೆ ಸಾರಿಗೆ ರಂಗದಲ್ಲಿ ಲಕ್ಷಾಂತರ ಸಂಖ್ಯೆಯ ಆ ನೌಕರರು ದುಡಿತಾ ಇದ್ದಾರೆ. ಇವತ್ತು ಅದನ್ನೆಲ್ಲವನ್ನು ಕೂಡ ಒಬ್ಬ ವ್ಯಕ್ತಿಗೆ ಕೊಡ್ತಕ್ಕಂತ ಒಂದು ಮೊನೋಪೊಲಿ ಟೈಪ್ ಅಲ್ಲಿ ಮಾಡ್ಲಿಕ್ಕೆ ಹೊರಟಿರುವಂತದ್ದು. ಇದರಿಂದಾಗಿ ಇಡೀ ಸಾರಿಗೆ ರಂಗದಲ್ಲಿ ದುಡಿತಕ್ಕಂತ ಕಾರ್ಮಿಕರಿಗೆ ದೊಡ್ಡ ಬದುಕಿಗೆ ದೊಡ್ಡ ಪೆಟ್ಟನ್ನ ಕೊಡ್ಲಿಕ್ಕಿದೆ. ಹಾಗೆ ಇವತ್ತು ಕೇಂದ್ರ ಸರ್ಕಾರದ ಅಡಿಯಲ್ಲಿ ಸ್ಕೀಮ್ ವರ್ಕರ್ಸ್ ಇದ್ದಾರೆ, ಆಶಾ ಕಾರ್ಯಕರ್ತರು, ಅಂಗನವಾಡಿ ಮತ್ತೆ ಬಿಸಿಯೂಟ ನೌಕರರು, ಅವರ ಪ್ರಶ್ನೆಗಳಿದೆ.
ಹ್ಮ್ ಹ್ಮ್ ಹ್ಮ್
ಹೀಗೆ ಎಲ್ಲ ವಿಭಾಗದ ಇಂಥ ಅನೇಕ ಪ್ರಶ್ನೆಗಳನ್ನ ಮುಂದಿಟ್ಟುಕೊಂಡು ನಮ್ಮ ಈ ಹೋರಾಟ ಆಗ್ತಾ ಇದೆ.
ಹ್ಮ್
ಸ್ಪೆಷಲಿ ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಮೂರು ಪ್ರಮುಖ ಅಂಶಗಳನ್ನು ನಾವು ಆಡ್ ಮಾಡಿದ್ದೇವೆ.
ಹ್ಮ್
ಒಂದು ವಿಜಯ ಬ್ಯಾಂಕ್, ನಮ್ಮ ಜಿಲ್ಲೆಯ ಆರ್ಥಿಕತೆಯ ಜೀವನಾಡಿಯಾಗಿರ್ತಕ್ಕಂಥ ವಿಜಯ ಬ್ಯಾಂಕ್ ಅನ್ನ ಇವತ್ತು ವಿಲೀನಗೊಳಿಸಿ ಆ ಬ್ಯಾಂಕ್ ಅನ್ನ ಇಲ್ಲದಾಗಿ ಮಾಡ್ತಕ್ಕಂಥ ಒಂದು ಕೇಂದ್ರ ಸರ್ಕಾರ ತೀರ್ಮಾನದ ವಿರುದ್ಧ.
ಓಕೆ ಹಾ ಹ್ಮ್
ಇನ್ನೊಂದು ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ, ಅದನ್ನು ಖಾಸಗೀಕರಣ ಮಾಡ್ಲಿಕ್ಕೆ ಹೊರಟಿದೆ ನಮ್ಮ ಕೇಂದ್ರ ಸರ್ಕಾರ, ಅದರ ವಿರುದ್ಧನೂ ಕೂಡ ಈ ಒಂದು ಮುಷ್ಕರದಲ್ಲಿ ನಾವು ವಿಷಯ ಮಾಡ್ತಾ ಇದ್ದೇವೆ.
ಹ್ಮ್ ಹ್ಮ್
ಇನ್ನೊಂದು ನಮ್ಮ ಮಂಗಳೂರು ರೈಲ್ವೆ ನಿಲ್ದಾಣವನ್ನು ಕೂಡ ಖಾಸಗೀಕರಣ ಮಾಡ್ಲಿಕ್ಕೆ ಹೊರಟಿರುವಂತದ್ದು.
ಹ್ಮ್
ಹೀಗೆ ನಮ್ಮ ಜಿಲ್ಲೆಯ ಮೂರು ಬಾರಿ ಪ್ರಮುಖ ಪ್ರಶ್ನೆಗಳನ್ನು ಕೂಡ ಮುಂದಿಟ್ಟುಕೊಂಡು ಈ ಒಂದು ಮುಷ್ಕರದಲ್ಲಿ ನಾವು ಭಾಗಿಗಳಾಗ್ತಾ ಇದ್ದೇವೆ.
ಓಕೆ ಓಕೆ ಧನ್ಯವಾದಗಳು ಸುನಿಲ್ ಕುಮಾರ್ ಬಜಾಲ್ ಅವರೇ ನಿಮ್ಮೆಲ್ಲ ಮಾಹಿತಿಗಾಗಿ.
ಓಕೆ, ಧನ್ಯವಾದ.
ಎಸ್, ಕೇಂದ್ರ ಸರ್ಕಾರದ ನೀತಿಗಳನ್ನ ವಿರೋಧಿಸಿ ಕಾರ್ಮಿಕರ ಹಲವು ಬೇಡಿಕೆಗಳನ್ನ ಈಡೇರಿಕೆಗೆ ಆಗ್ರಹಿಸಿ ಕೇಂದ್ರ ಕಾರ್ಮಿಕ ಸಂಘಟನೆಗಳ ಜಂಟಿ ಸಮಿತಿ ಜನವರಿ ಎಂಟು ಮತ್ತು ಒಂಬತ್ತು ಹಾಗೆ ಅಂದ್ರೆ ನಾಳೆ ಹಾಗೂ ನಾಡಿದ್ದು ಕರೆ ನೀಡಿರುವಂತಹ ಒಂದು ಭಾರತ್ ಬಂದ್ನಿಂದಾಗಿ ರಾಜ್ಯದಲ್ಲಿ ಕೆಲ ಸೇವೆಗಳ ವ್ಯತ್ಯಯವಾಗುವಂತಹ ಸಾಧ್ಯತೆ ಇದೆ. ಇನ್ನು ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆಯನ್ನು ನೋಡೋದಾದ್ರೆ ಹಲವಾರು ಸಂಘಟನೆಗಳು ಈ ಒಂದು ಬಂದ್ಗೆ ಬೆಂಬಲವನ್ನ ನೀಡ್ತಾ ಇದೆ. ಶಾಲಾ ಕಾಲೇಜುಗಳಲ್ಲಿ ಕೂಡ ಅಂದ್ರೆ ಕೆಲವೊಂದು ಎಕ್ಸಾಮ್ಗಳು ನಡೀತಾ ಇದೆ. ಆ ಎಕ್ಸಾಮ್ಗಳನ್ನ ಪೋಸ್ಟ್ಪೋನ್ ಮಾಡುವಂತೆ ಕೂಡ ಶಾಲಾ ಕಾಲೇಜುಗಳ ಒಂದು ಆಡಳಿತಕ್ಕೆ ಆಲ್ರೆಡಿ ಹೇಳಿ ಆಗಿದೆ. ಇನ್ನು ದಕ್ಷಿಣ ಕನ್ನಡ ಜಿಲ್ಲೆಯನ್ನ ನೋಡೋದಾದ್ರೆ ವಿಜಯ ಬ್ಯಾಂಕ್ ವಿಲೀನ ಮತ್ತು ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣವನ್ನ ಒಂದು ಖಾಸಗೀಕರಣಗೊಳಿಸುವಂತಹ ವಿಚಾರ, ಅದೇ ರೀತಿಯಾಗಿ ಜಿಲ್ಲಾ ರೈಲ್ವೆಯನ್ನ ಕೂಡ ಖಾಸಗಿಗೊಳಿಸುವಂತಹ ವಿಚಾರವನ್ನ ಮುಂದಿಟ್ಟುಕೊಂಡು ಇನ್ನು ಮೂರು ಈ ಒಂದು ಮೂರು ವಿಷಯಗಳನ್ನು ಕೂಡ ಮುಂದಿಟ್ಟುಕೊಂಡು ನಾಳೆ ಮತ್ತು ನಾಡಿದ್ದು ಬಂದನ್ನ ಬಂದ್ಗೆ ಕರೆಯನ್ನ ನೀಡಿದೆ. ಇನ್ನು ತುರ್ತು ಸೇವೆಗಳು ತುರ್ತು ಸೇವೆಗಳು ಯಾವುದೆಲ್ಲ ನಾಳೆ ಇರುತ್ತೆ ಅಂದ್ರೆ ಮೆಟ್ರೋ ರೈಲು ಸಂಚಾರ, ಓಲಾ ಹಾಗೂ Uber taxi, lorry, petrol bunk, ಪ್ರವಾಸಿ ವಾಹನಗಳು, ಹಾಲು, ತರಕಾರಿ, ಔಷಧ ಆಸ್ಪತ್ರೆ, ಈ ಎಲ್ಲಾ ಸೇವೆಗಳು ನಾಳೆ ಕೂಡ ಇರುತ್ತೆ. ಆದ್ರೆ ಈಶಾನ್ಯ ಕೆಎಸ್ಆರ್ಟಿಸಿ ಬಸ್ ಆಗಿರ್ಬೋದು, ಬೆಂಗಳೂರು ನೋಡೋದಾದ್ರೆ ಬಿಎಂಟಿಸಿ, ಈಶಾನ್ಯ ವಾಯುವ್ಯ ಸಾರಿಗೆ ನಿಗಮದ ಬಸ್ಗಳು, ಆಟೋಗಳು, ಬಿಸಿಯೂಟ ಸೇವೆ, ಅಂಗನವಾಡಿ ಸೇವೆಗಳು ಎಲ್ಲ ನಾಳೆ ಇರೋದು ಅನುಮಾನ ಅನ್ನುವಂತಹ ವಿಷಯ ತಿಳಿದು ಬಂದಿದೆ.
This music is available from Stop dash music dot com.
S, ಈ ಬಗ್ಗೆ ಮಾತಾಡೋದಕ್ಕೆ ಸತೀಶ್ ಪ್ರಭು, ಬಿಜೆಪಿ ಜಿಲ್ಲಾ ವಕ್ತಾರಂತ ಸತೀಶ್ ಪ್ರಭು ಅವರು ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ನಮಸ್ಕಾರ ಸರ್.
ನಮಸ್ತೆ.
ಎಸ್, ಕೇಂದ್ರ ಸರ್ಕಾರದ ಒಂದು ನೀತಿಗಳನ್ನ ವಿರೋಧಿಸಿ ನಾಳೆ ಭಾರತ್ ಬಂದ್ಗೆ, ನಾಳೆ ಹಾಗೂ ನಾಡಿದ್ದು ಭಾರತ್ ಬಂದ್ಗೆ ಕರೆಯನ್ನ ನೀಡಿದ್ದಾರೆ. ಈ ಬಗ್ಗೆ ನಿಮ್ಮ ನಿಲುವೇನು ಸರ್?
ಕಾರ್ಮಿಕರಿಗೆ ಸಹಜವಾಗಿ ಅವರ ಸಮಸ್ಯೆಗಳು ಇರುತ್ತದೆ, ಅದಕ್ಕೆ ಪರಿಹಾರವನ್ನು ಕಂಡುಕೊಳ್ಳುವಂತದ್ದು ಪ್ರಜಾಸತ್ತಾತ್ಮಕ ರೀತಿಯಲ್ಲಿ ಸರಿಯಾದುದೇ ಆಗಿದೆ.
ಹ್ಮ್
ಆದರೆ ನಾಳೆಯ ಬಂದ್ ಏನಿದೆ, ಇದಕ್ಕೆ ಭಾರತೀಯ ಜನತಾ ಪಾರ್ಟಿ ಬೆಂಬಲ ಇಲ್ಲ.
ಹ್ಮ್
ಯಾಕಂತ ಹೇಳಿದ್ರೆ ಪ್ರಜಾಪ್ರಭುತ್ವದಲ್ಲಿ ತನ್ನದೇ ಆಗಿರುವಂತಹ ಆ ರೀತಿಯಲ್ಲಿ ಪ್ರತಿಭಟನೆಯನ್ನು ಮಾಡುವಂತದ್ದು ಸರಿ ಅಂತ ಅನ್ನಿಸ್ತದೆ.
ಹ್ಮ್
ಆ ಪ್ರತಿಭಟನೆಯನ್ನು ಮಾಡಬೇಕಾದ್ರೆ ಮೊದಲು ತಮ್ಮ ಬೇಡಿಕೆಯನ್ನು ಮುಂದಿಡುವಂತದ್ದು ಮತ್ತು ಹಂತ ಹಂತವಾಗಿ ಪ್ರತಿಭಟನೆಗಳನ್ನು ನಡೆಸಬೇಕಾದದ್ದು. ಆದರೆ ನಾಳೆ ದಿವಸ ಬಂದ್ ಮಾಡುವಂತಹ ಆ ಬೇಡಿಕೆಗಳಲ್ಲಿ ಯಾವುದು ಕೂಡ ತುರ್ತಾಗಿ ಮತ್ತು ಅಷ್ಟು ಗಂಭೀರವಾಗಿರುವಂತಹ ಸಮಸ್ಯೆಗಳು ಇಲ್ಲದಿರುವುದರಿಂದ ಜನಸಾಮಾನ್ಯರಿಗೆ ತೊಂದರೆಯನ್ನುಂಟು ಮಾಡುವ ಏಕೈಕ ಆ ಸಾಧ್ಯತೆಯೇ ನಾಳೆಯ ಬಂದ್ನಲ್ಲಿ ಕಾಣುವಂತಹದ್ದು.
ಹ್ಮ್ ಹ್ಮ್
ಯಾಕಂತ ಹೇಳಿದ್ರೆ ಬಂದ್ಗಳನ್ನು ಮಾಡಬೇಕಾದ್ರೆ ಅದರಿಂದ ಬಡ ಜನತೆ, ಅದರಲ್ಲಿ ವಿಶೇಷವಾಗಿ ಆ ಶಾಲಾ ವಿದ್ಯಾರ್ಥಿಗಳು ಇರ್ಬೋದು ಅಥವಾ ಕೂಲಿ ಕಾರ್ಮಿಕರು ಇರ್ಬೋದು, ಸಮಸ್ಯೆಗೆ ಒಳಗಾಗ್ತಾರೆ.
ಹ್ಮ್ ಹ್ಮ್
ಆದ್ರಿಂದ ಬಂದ್ ಮಾಡುವ ಮೊದಲು ಆ ಯಾವ ನಮ್ಮ ಬೇಡಿಕೆಯಲ್ಲಿ ಇದರ ಗಂಭೀರತೆಯನ್ನು ಕೂಡ ಅರ್ಥ ಮಾಡಿಕೊಳ್ಬೇಕು. ಕೇವಲ ಆ ಸರ್ಕಾರವನ್ನ ದೂಷಣೆ ಮಾಡಬೇಕು, ಸರ್ಕಾರವನ್ನು ವಿರೋಧಿಸಬೇಕು, ಮೋದಿಯನ್ನು ಮಣಿಸಬೇಕು ಅನ್ನುವ ಏಕೈಕ ಉದ್ದೇಶವನ್ನ ಮಾಡ್ತಾ ಇರುವಂತ ಏನು ಬಂದಿದೆ, ಇದು ಖಂಡಿತವಾಗಿಯೂ ಸಾಧು ಅಲ್ಲ ಅಂತೇಳಿ ನಮ್ಮ ಭಾವನೆ.
ಹ್ಮ್ ಹ್ಮ್ ಸರ್, ಏನು ಜಿಲ್ಲೆಯನ್ನ ನೋಡೋದಾದ್ರೆ ವಿಜಯ ಬ್ಯಾಂಕ್ ವಿಲೀನ ಆಗಿರ್ಬೋದು, ಅದೇ ರೀತಿಯಾಗಿ ಅಂತಾರಾಷ್ಟ್ರೀಯ ವಿಮಾನ ಹಾಗೆ ಜಿಲ್ಲಾ ರೈಲ್ವೆಯನ್ನ ಕೂಡ ಖಾಸಗೀಕರಣ ಮಾಡುವಂತಹ ವಿಚಾರದಲ್ಲಿ ಕೂಡ ನಾಳೆ ಬಂದ್ಗೆ ಕರೆ ನೀಡಲಾಗಿದೆ ಅಂತ ಮಾಹಿತಿ ತಿಳಿದು ಬಂದಿದೆ.
ಅಲ್ಲ, ಖಂಡಿತವಾಗಿಯೂ ನಾನು ಇದರಲ್ಲಿ ಹೇಳ್ತಾ ಇರುವಂತದ್ದು ರಾಜಕೀಯ ದುರುದ್ದೇಶ ಇದರಲ್ಲಿ ಕಾಣ್ತಾ ಇರುವಂತದ್ದು.
ಈ ಬಗ್ಗೆ ಏನ್ ಹೇಳ್ತೀರಾ?
ಯಾಕಂದ್ರೆ ಬ್ಯಾಂಕ್ಗಳ ವಿಲೀನೀಕರಣ ಪ್ರಕ್ರಿಯೆ ಇವತ್ತು ನಿನ್ನೆ ಪ್ರಾರಂಭವಾಗಿರೋದಂತಲ್ಲ, ರಾಷ್ಟ್ರೀಕರಣದ ನಂತರ ಆ ಎರಡು ಸಾವಿರದ ನಾಲ್ಕರಲ್ಲಿ ಆ ಎರಡು ಎರಡು ಸಾವಿರದ ಹದಿನೇಳರಲ್ಲಿ ಇದಕ್ಕೆ ವಿಲೀನದ ಪ್ರಕ್ರಿಯೆ ಪ್ರಾರಂಭವಾಗಿದೆ.
ಹ್ಮ್
ಮೊದಲೇ ಹಂತದಲ್ಲಿ S B I, S B ಎಂಗಳು ವಿಲೀನ ಆಗಿರುವಂತಹದ್ದು ಯು ಪಿ ಎ ಸರ್ಕಾರದ ಅವಧಿಯಲ್ಲಿ. ಇದೆ ಎರಡ ಎರಡನೇ ಹಂತವಾಗಿ ಇವತ್ತು ಆ Bank of Baroda, Vijaya bank ಮತ್ತು ದೇನಾ ಬ್ಯಾಂಕ್ಗಳು ವಿಲೀನೀಕರಣ ಆಗ್ತಾ ಇದೆ.
ಹ್ಮ್
ಇದು ಪ್ರಕ್ರಿಯೆ ಏನಿದೆ, ಇದು ಆರ್ಥಿಕ ಆರ್ಥಿಕವಾಗಿ ಬ್ಯಾಂಕ್ ಅನ್ನ ಸಬಲೀಕರಣ ಮಾಡುವ ದೃಷ್ಟಿಯಿಂದ ಈ ಹಿಂದೆ ಯು ಪಿ ಎ ಸರ್ಕಾರದ ಅವಧಿಯಲ್ಲಿ ಆಗಿರುವಂತಹ ಯೋಜನೆಯ ಮುಂದುವರೆದ ಭಾಗಗಳು ಅಷ್ಟೇ.
ಹ್ಮ್
ಇದರಲ್ಲಿ ವಿನಾಕಾರಣ ರಾಜಕೀಯ ಕಾರಣಕ್ಕೋಸ್ಕರ ವಿರೋಧ ಮಾಡುವಂತಹದ್ದು ಖಂಡಿತವಾಗಿಯೂ ಸರಿಯಲ್ಲ ಅಂತೇಳಿ ನನ್ನ ಭಾವನೆ.
ಓಕೆ, ಧನ್ಯವಾದಗಳು ಸತೀಶ್ ಪ್ರಭು ಅವರ ನಿಮ್ಮೆಲ್ಲ ಮಾಹಿತಿಗಾಗಿ.
ಒಂದ್ ಒಂದೇ.